ಹೋಯ್ತದೆ ಅಂತ ಹೇಳಿದ್ರು. ಕಳ್ಸಪ್ಪ ನಿನ್ನ ಮಿಲಿಟರಿನ, ಕಾಯ್ತಾ ಇದ್ದೀನಿ ನಾನು.
ಅಲ್ಲ, ನೀವಿಂತವನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ, siddaramaiah ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಅಂತ.
siddaramaiah ಅವ್ರದ್ದು ಏನು ಮಾಡಿ ಪಾಪ, ಅವರು ಒಂಥರ ಪರ್ಸನಲಿ ಎಮೋಷನಲ್ ಮ್ಯಾನ್.
ಅದೇ.
ಅವರು ಫಾರ್ಟಿ ಇಯರ್ಸಿಂದ ಅವ್ರದ್ದೇ ಆದಂಥ ಬದುಕು. ಸುಳ್ಳು ನಿಜ ಇದ್ದಿದ್ರೆ ಬೇಕಾದ್ರೆ ಡೈಜೆಸ್ಟ್ ಮಾಡ್ಕೊಳ್ಳೋರು.
ಹ್ಮ್
ಸುಳ್ಳ ನೀ ಈ ಥರ ಮಾಡ್ತಾ ಇದಾರಲ್ಲ ಅಂತ ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಹಿಂಸೆ ಆಗಿರಬಹುದು. ನಾನಿಲ್ಲ ಅಂತ ನಾನು ಹೇಳುವುದಿಲ್ಲ. ಬಟ್ ಇಡೀ ರಾಜ್ಯದ ಒಬ್ಬ ಹಿಂದುಳಿದ ರಾಷ್ಟ್ರದಲ್ಲೇ Congress ಪಕ್ಷ ಒಬ್ಬ ಎರಡನೇ ಸತಿ ಮುಖ್ಯಮಂತ್ರಿಯಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕನ ತೇಜೋವಧೆಗೆ BJP ಯವರು ಜನತಾದಳವರು ಹೊರಟ್ಬಿಟ್ರಲ್ಲ, ಅದಕ್ಕೆ ನಾವು ಇವತ್ತು ಇಡೀ ಪಕ್ಷ, ಸರ್ಕಾರ, ನಾಳೆ ನಮ್ಮ A C C general secretary ಬರ್ತಾ ಇದ್ದಾರೆ, ಇಡೀ ನಮ್ಮ ರಾಷ್ಟ್ರೀಯ ಭಾರತೀಯ ಪಕ್ಷ ಏನೇ Congress ಪಕ್ಷ ಏನಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ಅವರ ಮುಖಂಡತ್ವದಲ್ಲಿ siddaramaiah ನವರ ಪರವಾಗಿ ನಾವು ನಿಂತ್ಕೊಂಡಿದ್ದೇವೆ. ಅದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಈಗ ನೀವೇ ಬಂಡೆ ಅವರಿಗೆ, ನೀವೇ ಬಂಡೆ.
ಹಾ, ಬಂಡೆನೋ ಬಲನೋ ತೋಳೋ ಹಾ
ಹಾ
ಮೆಟ್ಲು ಮೆಟ್ಲು.
ಏನೋ, ನಾನಂತೂ ಅವ್ರ ಪರ ಇದ್ದೀನಿ, ಮುಂದಕ್ಕೂ ಇರ್ತೀನಿ.
ಓಕೆ.
ಸರ್, ಮಂಡ್ಯದಲ್ಲೇನೆ ಗಲಾಟೆ ಆಗಿದೆ ಸರ್, BJP ಮತ್ತೆ J D S.
ಅವ್ರದ್ದು ಇದ್ದಿದ್ದೇ ರೀ, ಇದು ಟೆಂಪ್ರರಿ. ಹೆಂಗೋ ಸ ಹೆಂಗೋ ಅಡ್ಜಸ್ಟ್ಮೆಂಟ್ ಆಗಿ ಅದೇನೋ ಹೇಳ್ತಾರೆ, ಎನಿಮಿ ಎನಿಮಿ ಫ್ರೆಂಡ್ಸ್ ಅಂತಾರಲ್ಲ, ಹಂಗಿಬ್ರು ಹೆಂಗೋ ಒಂದಾಗಿ ಸದ್ಯಕ್ಕೆ ಹೆಂಗೋ ನಡೆಸ್ತಾ ಇದ್ದಾರೆ ಸಂಸಾರ. ಅದೆಲ್ಲ ಆಗ್ತದೆ ಎಲ್ಲ.
ಅಲ್ಲ, ಎನಿಮೀಸ್ ಎನಿಮೀಸ್ ಫ್ರೆಂಡ್ಸ್ ಅಂದ್ರೆ ಕಷ್ಟ ಅಲ್ವಾ ನಿಮಗೆ?
ಸಂಸಾರ ಒಡೆದೋಗ್ಬಿಡುತ್ತೆ ಸರ್.
ನೋಡಪ್ಪ, ಆಗ್ಬೇಕಾಯ್ತು, ಆಂಟಿ Congress ವೋಟ್ ಆಯ್ತು, ಜನ ತೀರ್ಪು ಕೊಟ್ಟವ್ರೆ, ಆಯ್ತು. ಈಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಈಗ ಹಿಂದೆ ಕುಮಾರಸ್ವಾಮಿ ಜೊತೆ ಹೋಗಿ ಒಂದಕ್ಕೆ ಬಂದಿದ್ದವು, ಈಗ ಇವ್ರ ಜೊತೆ ಹೋಗಿ ಒಂಬತ್ತಕ್ಕೆ ಬಂದಿದ್ದೀವಿ. ಬೆಟರ್ ಅಲ್ವಾ? ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಸೆಟ್ಲ್ ಆಗ್ಬೇಕಲ್ಲ, ಭೂಮಿ ಒಳಗಡೆ ಭೂಮಿ ಎಷ್ಟೆಷ್ಟು ನೀರು ಕುಡಿತದೆ ಕುಡಿದು ಒಳಗಡೆ ಹೋಗ್ಬೇಕಲ್ಲ, ಅಂತರ್ಜಲ ಹೆಚ್ಚಬೇಕಲ್ಲ, ಹಂಗೆ ನಮ್ಮ Congress ಜಲ ಹೆಚ್ಚದೆ.
ಪಾದಯಾತ್ರೆ ಮುಗಿದ್ಮೇಲೆ ಒಡೆದೋಗ್ಬಿಡುತ್ತೆ ಸರ್.
Sir, C P Yogeshwar ನಿಮ್ಮನ್ನು ಭೇಟಿ ಮಾಡಿದಾರಂತೆ ಸರ್. ಅವತ್ತು ಪಾದಯಾತ್ರೆಯಲ್ಲೂ ಕಾಣಿಸ್ಕೊಳ್ಳಿಲ್ಲ ಅವರು, Congress ಸೇರ್ತಾರೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರ ಪಾರ್ಟಿ, ನಾನು.
ಅಲ್ಲ, ಪಾದಯಾತ್ರೆ.